ಸ್ನೇಹಪಾನದ ಬಗ್ಗೆ ನಿನ್ನೆ ನಿಮ್ಗೆ ಹೇಳ್ತಾ ಇದ್ದೆ ಅಲ್ವಾ ನಾನು, ಅಂದರೆ ತುಪ್ಪ ಕುಡಿಯೋದ್ರಿಂದ ಹೇಗೆ ಹೆಲ್ಪ್ ಆಗುತ್ತೆ, ಏನೇನಾಗತ್ತೆ ಅಂತ. ಸೊ ಇಲ್ಲಿ ಸ್ನೇಹಪಾನದಲ್ಲಿ ಈ ಮೂರನೇ ದಿನ ಅಂತ ನೀವೇನು ಹೇಳಿದ್ರೆ, ಸೊ ಮೂ ದಿನದಿಂದ ದಿನಕ್ಕೆ ಇಲ್ಲಿ ಆರೋಹಣ ಮಾತ್ರೆ ಅಂತ ಸಂಸ್ಕೃತದಲ್ಲಿ ಹೇಳೋದು. ಆರೋಹಣ ಮಾತ್ರೆ ಅಂದರೆ ಇನ್ಕ್ರೀಸಿಂಗ್ ಡೋಸೇಜಲ್ಲಿ ತುಪ್ಪವನ್ನು ಕೊಡ್ತಾ ಹೋಗೋದು. ಮೆಡಿಸಿನ್ಸನ್ನು ತುಪ್ಪದೊಳಗೆ ಹಾಕಿರ್ತಾರೆ. ಆ ತುಪ್ಪನ ನಿಮ್ಗೆ ಹೆಂಗೆ ಕೊಡ್ತಾರೆ? ಫಸ್ಟ್ ಒಂದು ಸ್ವಲ್ಪ ಕೊಡ್ತಾರೆ, ಎರಡನೇ ದಿನ ಇನ್ನೊಂದು ಚೂರು ಜಾಸ್ತಿ, ಮೂರನೇ ದಿನ ಇನ್ನೊಂದು ಚೂರು ಜಾಸ್ತಿ, ಅಗತ್ಯ ಬಿದ್ದರೆ ನಾಲ್ಕನೇ ದಿನನೂ ಕೊಡ್ತಾರೆ. ಹೀಗೆ ಮ್ಯಾಕ್ಸಿಮಮ್ ಸೆವೆನ್ ಡೇಸ್ ತನಕ ಕೊಡಲಿಕ್ಕೆ ಪರ್ಮಿಷನ್ ಇದೆ, ಆಯಿತಾ? ನಿಮ್ಮ ದೇಹಕ್ಕದು ಸ್ಯಾಚುರೇಟ್ ಆಗೋ ತನಕ ಕುಡಿಸುವಂಥದ್ದು. ಈಗ ಥರ್ಡ್ ಡೇಯಲ್ಲಿ ನನಗೆ ತುಪ್ಪ ಇನ್ನೂ ಎದೆಲಿದೆ ಅನಿಸ್ತಿದೆ, ಇನ್ನು ಅದರದ್ದೇ ತೇಗ್ ಬರ್ತಿದೆ, ಯಾಕೆ ಅಂತಂದರೆ ಅದು ಜೀರ್ಣ ಆಗ್ತಾ ಇದೆ, ಇನ್ನೂ ಅದಿನ್ನೂ ಜೀರ್ಣ ಆಗಿ ಮುಗುದಿಲ್ಲ. ಆ್ಯಂಡ್ ಇವತ್ತದೇ ಹೇಳಿದ್ವಲ್ಲ, ಮೂರನೇ ದಿನ ಅದಕ್ಕೆ ನೋಡಿ ನಿಮಗೆ ಬೆಳಗ್ಗೆ ತಿಂಡಿ ಕೊಟ್ವಾ ಇಲ್ಲ, ಮಧ್ಯಾಹ್ನ ಊಟ ಕೊಟ್ರಾ ಇಲ್ಲ, ಈಗ ಈವನ್ ಸಂಜೆನೂ ಏನೂ ಕೊಡಲ್ಲ. ಇನ್ನು ರಾತ್ರಿಗೆ ಅಂದರೆ ಕಂಪ್ಲೀಟ್ ಅದು ಜೀರ್ಣ ಆಗೋ ತನಕ, ಹಸಿವು ಅಂತ ಬರೋ ತನಕ ನಿಮಗೆ ಏನನ್ನೂ ಕೊಡೋದಿಲ್ಲ, ಬೆಚ್ಚಗಿನ ನೀರನ್ನು ಬಿಟ್ಟು ಬೇರೆ ಏನನ್ನೂ ಕೊಡೋದಿಲ್ಲ. ಹಾಗಾಗಿ ಈ ಒಂದು ತುಪ್ಪ ಜೀರ್ಣ ಆಯಿತು ಅಂತ ನಿಮಗೆ ಗೊತ್ತಾಗೋ ತನಕ ನೀವು ವೇಟ್ ಮಾಡಬೇಕು. ಗೊತ್ತಾಗೋದು ಹೇಗೆ? ಇಲ್ಲಿ ಜೀರ್ಣ ಆಹಾರ ಲಕ್ಷಣ ಅಂತ ನಾನು ಮೊದಲು ತುಂಬ ಸತಿ ಹೇಳಿದ್ದೀನಿ. ಜೀರ್ಣಾಹಾರ ಲಕ್ಷಣ ಎಂತ ಶ್ಲೋಕ? ಉದ್ಗಾರ ಶುದ್ಧಿರುತ್ಸಾಹೋ ವೇಗೋತ್ಸರ್ಗ ತಥೈವಚ ಲಘುತಾಕ್ಷುತ್ ಪಿಪಾಸಾಚ ಜೀರ್ಣಾಹಾರಸ್ಯ ಲಕ್ಷಣಂ ಅಂತ ಹೇಳ್ತೀನಿ. ಉರ್ದುದಲ್ಲಿ ಹೇಳ್ದಂಗಾಯ್ತಾ? ಸೊ ಉದ್ಗಾರ ಶುದ್ಧಿ. ಸೊ ಫಸ್ಟ್ ಸಿಂಪ್ಟಮ್, ನಿಮ್ಮ ನೀವು ತಿಂದಿದ್ದು ಮೊದಲು ತಿಂದಿದ್ದು ಈಗ ಜೀರ್ಣ ಆಗಿದೆಯೋ ಇಲ್ಲೋ ಅಂತ ಗೊತ್ತಾಗದ ಫಸ್ಟ್ ಲಕ್ಷಣನೇ ಉದ್ಗಾರ ಶುದ್ಧಿ. ಈಗ ನೀವು ಹೇಳಿದ್ರಲ್ಲ ತೇಗೆಲ್ಲ ಬಂದರೆ ಅದೇ ಅದೇ ತುಪ್ಪದೇ ಟೇಸ್ಟ್ ಬರ್ತಿದೆ, ಯಾಕಂದರೆ ತುಪ್ಪ ಇನ್ನೂ ಇದೆ, ಇನ್ನೂ ಜೀರ್ಣ ಆಗಿ ಮುಗ್ದಿಲ್ಲ. ಆ್ಯಂಡ್ ಅದರದ್ದು ಟೈಮ್ ಕೂಡ ಏನು ಮಿನಿಮಮ್ ಹನ್ನೆರಡು ತಾಸು ಅಂತ. ಈಗ ಬೆಳಗ್ಗೆ ಏಳು ಗಂಟೆಗೆ ತಿಂದರೆ ಸಂಜೆ ಏಳು ಗಂಟೆ ತನಕ ಅಂತೂ ಬೇಕೇ ಬೇಕು ಟೈಮ್ ಅದು ಜೀರ್ಣ ಆಗೋದಕ್ಕೆ. ಅಗ್ನಿ ಮಂದ ಇದ್ದವರಲ್ಲಿ ಇನ್ನೂ ಲೇಟ್ ಆಗತ್ತೆ, ಎಂಟು ಗಂಟೆ ಒಂಬತ್ತು ಗಂಟೆ ಹತ್ತು ಗಂಟೆ ಆಗ್ಬೋದು. ಅಗ್ನಿ ತುಂಬ ತೀಕ್ಷ್ಣ ಇದ್ದವರಲ್ಲಿ ಒಂಚೂರು ಬೇಗ ಆಗ್ಬೋದು, ಆರು ಗಂಟೆ ಐದೂವರೆ ಆರು ಗಂಟೆಗೆ ಹಸುವಾಗ್ಬೋದು. ಸೊ ಅದು ನಮ್ಮ ಅಗ್ನಿಯ ಮೇಲೆ ಡಿಪೆಂಡ್. ಬಟ್ ಹನ್ನೆರಡು ಗಂಟೆ ಅಂತೂ ಬೇಕೇ ಬೇಕು, ಅಷ್ಟು ಹೊತ್ತು ಬೇಕು ಅದನ್ನ ಜೀರ್ಣಿಸ್ಕೊಳ್ಳಿಕ್ಕೆ. ಆ ಜೀರ್ಣಿಸಿಕೊಳ್ಳುವ ಟೈಮಲ್ಲಿ ಮಧ್ಯದಲ್ಲಿ ನಿಮಗೆ ಅದೇ ಅದೇ ತೇಗ್ ಬರ್ತಿದೆ ಅಂತಂದರೆ ತುಪ್ಪ ಇನ್ನೂ ಜೀರ್ಣ ಆಗಿಲ್ಲ, ಆ್ಯಂಡ್ ಆಗಿರೋದು ಇಲ್ಲ ಇಷ್ಟು ಬೇಗ, ಏಳು ಗಂಟೆವರೆಗಂತೂ ಇರುತ್ತೆ. ಹಾಗೆ ತೇಗ್ ಬಂದಾಗೆಲ್ಲ ನೀವೇನು ಮಾಡಬೇಕು, ಸಿಪ್ ಬೈ ಸಿಪ್ ಬಿಸಿ ನೀರನ್ನು ಕುಡಿತಾ ಇರಬೇಕು. ಆಗ ಅದು ಜೀರ್ಣಿಸಿಕೊಳ್ಳಿಕ್ಕೆ ದೇಹಕ್ಕೆ ಈಸಿ ಆಗತ್ತೆ ಒಂದು. ಎರಡನೇದಾಗಿ ಉದ್ಗಾರ ಶುದ್ಧಿರಾದ್ಮೇಲೆ ಉತ್ಸಾಹ. ಕಂಪ್ಲೀಟ್ ನಿಮಗೆ ತುಪ್ಪ ಜೀರ್ಣ ಆಗಿ ಮುಗಿದ್ಮೇಲೆ ನಾರ್ಮಲ್ ತೇಗು ಬರ್ತದೆ. ಅಂದರೆ ತೇಗು ಬಂದಾಗ ಅದರಲ್ಲಿ ತುಪ್ಪದ ಟೇಸ್ಟ್ ಇರಲ್ಲ, ಆಗ ನೀವು ಅರ್ಥ ಮಾಡ್ಕೋಬೋದು, ಓಕೆ ಈಗ ತುಪ್ಪ ಜೀರ್ಣ ಆಗಿರಬಹುದು ಅಂತ. ಬಟ್ ಅದೊಂದೇ ಲಕ್ಷಣ ಅಲ್ಲ, ನೆಕ್ಸ್ಟ್ ಇದೆ ಉತ್ಸಾಹ. ನಿಮಗೆ ತುಪ್ಪ ಜೀರ್ಣ ಆಗೋ ಹೊತ್ತಿಗೆ ಸಾಕು ನಿದ್ದೆ ಮಾಡಿಬಿಡೋಣ, ಸುಸ್ತಾಗ್ತಿದೆ ಎಲ್ಲ ಅನ್ನಿಸ್ತಿರುತ್ತೆ. ಬಟ್ ಒಮ್ಮೆ ಜೀರ್ಣ ಆಗಿ ಹಸಿವೆ ಎಲ್ಲ ಮತ್ತೆ ಶುರುವಾಗುವಾಗ ನಿಮಗೆ ಉತ್ಸಾಹ ಬಂದಿರುತ್ತೆ, ನಿಮಗೆ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಆ ಜೀರ್ಣ ಆಗುವಾಗ ಒಂಥರ ಡ್ರೌಸಿನೆಸ್ ಇರುತ್ತೆ, ಬಟ್ ಜೀರ್ಣ ಆಗಾದ್ಮೇಲೆ ಉತ್ಸಾಹ ಬರುತ್ತೆ. ಉದ್ಗಾರ ಶುದ್ಧಿ ಉತ್ಸಾಹ.
ವೇಗೋತ್ಸರ್ಗ, ನಿಮಗೆ ಟಾಯ್ಲೆಟ್ ಎಲ್ಲ ಆಗತ್ತೆ, ಟಾಯ್ಲೆಟ್ ಆಗಲಿ ಯೂರಿನೇಷನ್ ಆಗಲಿ, ಅದು ಮಲಮೂತ್ರ ವಿಸರ್ಜನೆ ಆಗತ್ತೆ, ಸ್ವೆಟ್ ಆಗತ್ತೆ. ಆ್ಯಂಡ್ ಮಲಮೂತ್ರ ವಿಸರ್ಜನೆಯಲ್ಲಿ ಎಷ್ಟೊಂದು ಸತಿ ಅಂತೂ ನಿಮಗೆ ತುಪ್ಪದ ಅಂಶಗಳು ಅದರಲ್ಲಿ ಕಾಣಿಸ್ಕೊಳ್ಬೋದು. ಈಗ ಮೂರನೇ ದಿನ ಅಂತಂದ್ರೆಲ್ಲ ಅದರಲ್ಲಿ ತುಪ್ಪದ ಅಂಶವು ಅಂದರೆ ಪೂರ್ತಿ ಬಾಡಿಗೆಲ್ಲ ಅದು ಅಬ್ಸಾರ್ಬ್ ಆಗಿ ಹೆಚ್ಚಿದ್ದದ್ದು ಗುದದ್ವಾರದಲ್ಲಿ ಟಾಯ್ಲೆಟ್ ಮೂಲಕ ಕೂಡ ಹೋಗ್ತಾ ಇರ್ತದೆ. ಸೊ ವೇಗೋತ್ಸರ್ಗ ತಥೈವಚ. ಲಘುತ, ಬಾಡಿ ಲೈಟ್ ಫೀಲ್ ಆಗತ್ತೆ ತುಪ್ಪ ಕುಡಿದ ತಕ್ಷಣ, ಅಥವಾ ಮದುವೆ ಮನೇಲಿ ಊಟ ಮಾಡಿದ ತಕ್ಷಣದಲ್ಲಿ ಹೆಂಗಿರುತ್ತೆ, ಇಡೀ ಬಾಡಿ ಹೆವಿ ಅನ್ನಿಸ್ತಿರುತ್ತೆ. ಹಾಗೇನೆ ಇದು ತುಪ್ಪ ಜೀರ್ಣ ಆಗೋ ತನಕ ಇಡೀ ಮೈಕೈಯು ಹೆವಿ ಹೆವಿ ಅನ್ನಿಸ್ತಿರುತ್ತೆ, ಏನೋ ಎಲ್ಲ ಕಡೆ ಹಿಡ್ಕೊಂಡಿದೆ ಅಂತ ಅನ್ನಿಸ್ತಿರುತ್ತೆ. ಯಾಕಂದರೆ ಇನ್ನೂ ಲಘುತ ಬಂದಿಲ್ಲ. ಲಘುತ ಬರೋದು ಯಾವಾಗ? ಇದು ತುಪ್ಪ ಜೀರ್ಣ ಆಗಿ ಮುಗಿದ್ಮೇಲೆ. ಸೊ ಆವಾಗ ಲಘುತ ನಿಮಗೆ ಲೈಟ್ ಫೀಲ್ ಆಗುತ್ತೆ, ಇಲ್ಲೆಲ್ಲ ರಿಲ್ಯಾಕ್ಸ್ ಫೀಲ್ ಆಗುತ್ತೆ, ನಾರ್ಮಲ್ ತೇಗ್ ಬರುತ್ತೆ, ಮಲಮೂತ್ರ ವಿಸರ್ಜನೆ ಎಲ್ಲ ಆಗುತ್ತೆ, ಅದರಲ್ಲೂ ತುಪ್ಪ ತುಪ್ಪದ ಅಂಶ ಥರದ್ದು ಹೋಗುತ್ತೆ. ಆ್ಯಂಡ್ ಕ್ಷುತ್ ಅಂದರೆ ಹಸಿವು, ಕ್ಷುತ್ ಅಂದರೆ ಹಸಿವು, ಹಸಿವಾಗಕ್ಕೆ ಸ್ಟಾರ್ಟ್ ಆಗತ್ತೆ. ಪಿಪಾಸ, ಬಾಯಾರಿಕೆ ಆಗಕ್ಕೆ ಸ್ಟಾರ್ಟ್ ಆಗತ್ತೆ. ಲಘುತಾ ಕ್ಷುತ್ ಪಿಪಾಸಾಚ ಜೀರ್ಣಾಹಾರಸ್ಯ ಲಕ್ಷಣ. ಇದಿಷ್ಟು ಲಕ್ಷಣಗಳು ಬಂದರೆ ತುಪ್ಪ ಜೀರ್ಣ ಆಯಿತು ಅಂತ ನೀವು ಅರ್ಥ ಮಾಡ್ಕೋಬೋದು, ಗೊತ್ತಾಯ್ತಾ? ಸೊ ಹಾಗೆ ಈ ನಿಮ್ಗೆ ಯಾಕೆ ಆ ಥರ ಸ್ನೇಹಪಾನದಲ್ಲಿ, ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಿಮ್ಮ ಮನೆ ಪಕ್ಕನೇ ಹಾಸ್ಪಿಟ್ಲ್ ಇದ್ದರೂ ನೀವು ಮನೆಗೆ ಬರಬೇಡಿ, ಹಾಸ್ಪಿಟ್ಲಲ್ಲೇ ಉಳ್ಕೊಳ್ಳಿ, ಹಾಸ್ಪಿಟ್ಲಲ್ಲೇ ಇದ್ದು ಈ ಚಿಕಿತ್ಸೆಯನ್ನೆಲ್ಲ ತಗೊಳ್ಳಿ ಅಂತ ಹೇಳೋದು ಯಾಕೆ ಅಂತಂದರೆ, ಮನೆಯಲ್ಲಿದ್ದರೆ ನೀವೇನಾದರೂ ಒಂದು ಕೆಲಸದಲ್ಲಿ ಜವಾಬ್ದಾರಿಯಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಂಡ್ಬಿಟ್ರೆ ಇದೆಲ್ಲ ಲಕ್ಷಣಗಳು ಮಾಸ್ಕ್ ಆಗಿಬಿಡುತ್ತೆ, ನೀವು ಅಬ್ಸರ್ವ್ ಮಾಡಲ್ಲ ಇದನ್ನೆಲ್ಲ. ಮನೆಯಲ್ಲಿದ್ದರೆ ಏನಾಗುತ್ತೆ, ಏನೋ ಕೆಲಸ ಮಾಡ್ತಿರ್ತೀರ, ಅಲ್ಲಿ ಏನು ತೇಗ್ ಬಂತೋ ಎಂತ ಬಂತೋ ಅದು ಸಂಬಂಧನೇ ಇಲ್ಲ. ಅದು ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಮತ್ತೆ ಬಂದಿದ್ದೀನಿ ಅಂದರೆ ಹೋಗೋ ಮೊದಲು ಒಂದಿಷ್ಟು ಗಡ್ಬಿಡಿಲಿ ಮಾಡಿಟ್ಟು ಹೋಗಿರ್ತೀರ, ಹೋಗಿ ಬಂದಮೇಲೆ ಅಯ್ಯೋ ಹಾಸ್ಪಿಟ್ಲಿಗೆ ಹೋದೆ ಎಲ್ಲ ಲೇಟ್ ಆಯ್ತಂತ ಇನ್ನಷ್ಟು ಗಡ್ಬಿಡಿಲಿ ಕೆಲಸ ಮಾಡ್ತಿರ್ತೀರ. ಸೊ ನಿಮ್ಮ ಮೈಂಡ್ ತುಂಬ ಡೈವರ್ಟ್ ಆಗುತ್ತೆ, ಅಲ್ಲಿ ಹೀಲಿಂಗ್ ಮೇಲೆ ನಮ್ಮ ಫೋಕಸ್ ಕಮ್ಮಿ ಆಗುತ್ತೆ. ಸೊ ಹೀಲಿಂಗ್ ಮೇಲೆ ಕಂಪ್ಲೀಟ್ ಫೋಕಸ್ ಇರಬೇಕಂದಾಗ ಇದೆಲ್ಲ ಆಸ್ಪತ್ರೆಯಲ್ಲೇ ಇದ್ದು ನಿಮ್ಗೆ ಬೇರೆ ಏನೂ ಜವಾಬ್ದಾರಿಗಳಿರಬಾರ್ದು, ಟ್ರೀಟ್ಮೆಂಟ್ ತೊಗೊಳ್ಳೋದು ಒಂದೇ ಜವಾಬ್ದಾರಿ. ಅದಕ್ಕೆ ನೋಡಿ ನಿಮ್ಗೆ ಯಾರಿಗೆ ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕೂ ಪರ್ಮಿಷನ್ ಕೊಡಲ್ಲ, ಯಾಕಂದರೆ ಕಂಪ್ಲೀಟ್ ಫೋಕಸ್ ನಿಮ್ಮದು ಟ್ರೀಟ್ಮೆಂಟ್ ಮೇಲೆ ಇರಬೇಕು. ಅದರಲ್ಲೂ ಸ್ನೇಹಪಾನ ಚೆನ್ನಾಗಾದರೆ ಮಾತ್ರ ವಿರೇಚನ ಸಕ್ಸಸ್ಫುಲ್ ಆಗುತ್ತೆ. ನೀವೇನಾದರೂ ಓ ಇಲ್ಲಿ ಬಂದು ಹತ್ತು ದಿನ ಇದ್ದು ಹೋದರೆ ನನಗೆಲ್ಲ ಹುಷಾರಾಗತ್ತೆ ಅನ್ನೋ ಭ್ರಮೇಲಿದ್ದರೆ ಹೊರಗೆ ಬಂದುಬಿಡಿ, ಖಂಡಿತ ಹಾಗೆ ವರ್ಕ್ ಆಗಲ್ಲ. ನೀವೆಲ್ಲ ಸರಿಯಾಗಿ ಫಾಲೋ ಮಾಡಿದರೆ, ಹೇಳಿದ ಮಾತೆಲ್ಲ ಕೇಳಿದರೆ, ಕರೆಕ್ಟಾಗಿ ಚಿಕಿತ್ಸೆ ತೊಗೊಂಡ್ರೆ ಮಾತ್ರ ಹುಷಾರಾಗತ್ತೆ. ಸುಮ್ಮನೆ ಇಲ್ಲಿ ಬಂದೆ ಮಲಗದೆ ಎದ್ದು ಹೋದೆ ಅಂದರೆ ಖಂಡಿತ ಆಗಲ್ಲ. ಹಾಗಾಗಿ ಡಾಕ್ಟರ್ ಸೂಪರ್ವಿಷನಲ್ಲೇ ಇದು ಇದ್ದು ತೊಗೊಳ್ಬೇಕು. ಯಾಕಂದರೆ ವಿರೇಚನ ಅಷ್ಟು ಒಂದು ಇಂಪಾರ್ಟೆಂಟ್ ಟ್ರೀಟ್ಮೆಂಟು. ವಿರೇಚನದಲ್ಲಿನೂ ಸ್ನೇಹಪಾನ it's very very important. ಸ್ನೇಹಪಾನ ನೀವೇನಾದರೂ ಮಿಸ್ ಮಾಡಿದ್ರಿ, ಆ ಟೈಮಲ್ಲಿ ನೀವು ಮಿಸ್ಟೇಕ್ ಮಾಡ್ಕೊಂಡ್ರಿ, ಸ್ನೇಹಪಾನ ಪ್ರಾಪರಾಗಿ ತೊಗೊಂಡಿಲ್ಲ ಅಂತಂದರೆ ನಿಮಗೆ ವಿರೇಚನದ ರಿಸಲ್ಟ್ ಕೂಡ ಚೆನ್ನಾಗಿ ಬರಲ್ಲ. ಸ್ನೇಹಪಾನ ಮಾಡ್ಕೊಂಡು ಟ್ರಾವೆಲ್ ಮಾಡೋದು, ಸ್ನೇಹಪಾನ ಮಾಡ್ಕೊಂಡು ನಿದ್ದೆ ಮಾಡೋದು, ಸ್ನೇಹಪಾನ ಮಾಡ್ಕೊಂಡು ದೋಸೆ ತಿನ್ನೋದು, ಸ್ನೇಹಪಾನ ಮಾಡಿಕೊಂಡು ಫ್ಯಾನ್ ಹಚ್ಕೊಂಡು ಕೂತ್ಕೊಳ್ಳೋದು, ಸ್ನೇಹಪಾನ ಮಾಡಿ ತಣ್ಣೀರು ಸ್ನಾನ ಮಾಡೋದು, ಇದೆಲ್ಲ ನೀವು ತಗೋತಿರೋ ಚಿಕಿತ್ಸೆಗೆ ರಿಸಲ್ಟು ಸಿಗಲ್ಲ. ಅಷ್ಟೇ ಅಲ್ಲದೆ ಇಲ್ಲಿ ಮಿಥ್ಯಾ ಯೋಗ ಆಫ್ ವಿರೇಚನ ಅಂತ ಹೇಳ್ತಾರೆ. ಏನಂತಂದ್ರೆ ಹೊಸ ರೋಗಗಳು ಬರುತ್ತೆ.
That is in much more scarier ಅಲ್ವಾ? ಇನ್ನೂ ಭಯಾನಕ ಅದು. ಇರೋ ರೋಗನೂ ಕಮ್ಮಿ ಆಗಲ್ಲ, ಜೊತೆಗೇನಾಗತ್ತೆ, ಹೊಸ ರೋಗ ಬರುತ್ತೆ. ಹಾಂ, ತುಪ್ಪ ಕುಡಿಯೋದು, ಬೈಕಲ್ಲಿ ಮನೆಗೆ ಹೋಗೋದು, ಜುಮ್ ಅಂತ ಗಾಡಿ ಬಿಟ್ಕೊಂಡು ಹೊಸ ರೋಗ ಬರುತ್ತೆ. ಹಾಗೆಲ್ಲ ಮಾಡಬಾರ್ದು. ಸ್ನೇಹಪಾನ ಟೈಮಲ್ಲಿ ತುಂಬ ಸ್ಟ್ರಿಕ್ಟಾಗಿ, ತುಂಬ ನೀಟಾಗಿ ಎಲ್ಲದನ್ನೂ ಫಾಲೋ ಮಾಡ್ತಾ ಬಂದರೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ಆ್ಯಂಡ್ ಹೌದು, ಕಷ್ಟನೇ, ಸುಲಭಕ್ಕೆ ಏನೂ ಸಿಗಲ್ಲ, ಕಷ್ಟಪಡಬೇಕು, ಕಷ್ಟಪಟ್ಟಾಗ ಸಿಗತ್ತೆ. ಆದರೆ ಅದ್ರ ನಂತರ ಸಿಗೋ ರಿಸಲ್ಟ್ ಇದೆಯಲ್ಲ, ನಿಮ್ಗೆ ಈ ಕಷ್ಟ ಎಲ್ಲ ಮರೆಸ್ಬಿಡತ್ತೆ. ಇವಾಗ ಈಗ ತಗೊಳ್ಳುವ ಕಷ್ಟ ಅಂತ ಅನ್ಸತ್ತೆ, I know, but ನಂತರದಲ್ಲಿ ನಿಮಗೆ ಆ ರಿಸಲ್ಟ್ ಅಷ್ಟು ಚೆನ್ನಾಗಿ ಸಿಕ್ಕಿದಾಗ ಇದೆಲ್ಲ ಮರ್ತು ಹೋಗ್ಬಿಡುತ್ತೆ. ಸೊ ಸ್ನೇಹಪಾನ ಟೈಮಲ್ಲಿ ನಿಮಗೆ ಇನ್ನೂ ತುಪ್ಪ ತುಪ್ಪ ಟೇಸ್ಟ್ ಬರ್ತಿದೆ, ಎದೆಲೇ ಹಿಡ್ಕೊಂಡಿದೆ ಅಂತಂದರೆ ವರಿ ಮಾಡ್ಕೋಬೇಡಿ, ಅದು ಎದೆಲಿ ಇರಲ್ಲ, ಹೊಟ್ಟೆಲೇ ಇರುತ್ತೆ. ಆದರೆ ಅದು ಜೀರ್ಣ ಆಗಬೇಕಲ್ಲ, ತುಂಬ ಲಾರ್ಜ್ ಕ್ವಾಂಟಿಟಿ ಆಫ್ ಫ್ಯಾಟ್ ಅಲ್ವಾ ನಿಮ್ಮ ದೇಹದೊಳಗೆ ಹೋಗಿದ್ದು, ಸಮಯ ತಗೊಳುತ್ತೆ. ಜೀರ್ಣ ಆಗೋ ತನಕ ನಾವು ಬಿಸಿ ಬಿಸಿ ನೀರನ್ನು ಕುಡಿತಾ, ಸ್ವಲ್ಪ ವಾಕ್ ಮಾಡ್ತಾ, ಸನ್ಬಾತನ್ನು ಮಾಡ್ತಾ ಕಾಯಬೇಕು.